ನಮಸ್ತೆ ವೀಕ್ಷಕರೇ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸಂಜೆಯಿಂದ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ.
ನಮಸ್ತೆ ವೀಕ್ಷಕರೇ, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸಂಜೆಯಿಂದ ನಾನು ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ. ಹಸ್ಬೆಂಡ್ ಊರಿಗೆ ಹೋಗಿದ್ದಾರೆ, ಬರ್ತಾರೆ. ನಿನ್ನೆ ಹೋಗಿದ್ದರು, ಇವತ್ತು ಬರ್ತಾರೆ. ನಾನು ಇವಾಗ ಸ್ವಲ್ಪ ರೊಟ್ಟಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾಳೆ ಸೋಮವಾರ ನಾವು ರೊಟ್ಟಿ ಮಾಡಲ್ಲ, ಹಾಗಾಗಿ ಇವಾಗ ರೊಟ್ಟಿ ಮಾಡಬೇಕು. ಇವಾಗ ಪಲ್ಯನೂ ಮಾಡ್ತಾಯಿದ್ದೀನಿ. ಆಗೋಗಿ ಬಂತು. ಕೋಸ್ಗಡ್ಡೆ ಇತ್ತು ಒಂದು, ಅದನ್ನು ಪಲ್ಯ ಮಾಡಿದೆ. ಇವಾಗ ರೊಟ್ಟಿನ ಮಾಡಬೇಕು. ಹಾಗೆ ಇವತ್ತು ಮ್ಯಾಚ್ ಇತ್ತಲ್ಲ, ಇಂಡಿಯಾ ವರ್ಸಸ್ ಪಾಕಿಸ್ತಾನ, ಹಾಗೆ ಅದನ್ನು ನೋಡ್ಕೊಳ್ತಾ ರೊಟ್ಟಿನ ಅಡುಗೆನ ಮಾಡ್ತಾಯಿದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾರೂ ನೋಡದೇ ಇರೋ ಚಾನ್ಸೇ ಇಲ್ಲ, ಇದಕ್ಕಾಗಿ ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತಾರೆ. ನಾನು ಹಾಗೆ ನೋಡ್ಕೊತ ಅಡುಗೆನ ಮಾಡ್ತಾಯಿದ್ದೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ.
ಹೋಗಿ ಪ್ರಾಕ್ಟೀಸ್ ಮಾಡ್ತಾರೆ, ಏನ್ ಬೇಕೋ ಸ್ಪೆಸಿಫಿಕ್ ಆಗಿ ಅದರ ಮೇಲೆ ವರ್ಕ್ ಮಾಡ್ತಾರೆ. Great cricketers, top of the world ಇರುವಂತ ಕ್ರಿಕೆಟರ್ಸ್ ವರ್ಕ್ ಮಾಡೋದೇ ಹಂಗೆ ಅವ್ರ ಗೇಮ್ ಮೇಲೆ. ಇದು ಒಂದು ಸ್ಟ್ರೋಕ್ ಕೊಟ್ಟ ಪ್ರಶಸ್ತಿ ಅಂತ ಹಂಗೆ ಕೋಚ್ನ ರಿಟೈನ್ ಮಾಡಿರೋದು.
ಹಾಗೆ ನಾನು ಫ್ಲಿಪ್ಕಾರ್ಟಲ್ಲಿ ಕರ್ಟನ್ನ ತರಿಸಿದ್ದೆ, ಹಾಗೆ ನಿಮಗೂ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದು ಕರ್ಟನ್ನು ಫ್ಲಿಪ್ಕಾರ್ಟಲ್ಲಿ ತರಿಸಿರೋದು, ಚೆನ್ನಾಗಿದೆ. ನಿಮಗೆ ಸ್ವಲ್ಪ ಲೈಟಿಂಗ್ ಬೆಳಕಿಗೆ ಎಲ್ಲೋ ಎಲ್ಲೋ ಕಾಣಿಸ್ತಿದೆ ಅಂದ್ಕೊಳ್ತೀನಿ.
ಒಂದು ನಿಮಿಷ. ಈಗ ನೋಡಿ, ಇದನ್ನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಈ ಕಲರೇ ಯಾಕೆ ಅಂದರೆ ಇದು ವಾರ್ಡ್ರೋಬ್ಗೆ ಮ್ಯಾಚ್ ಆಗೋ ಥರ ಅಲ್ಲಿ ಇದನ್ನು ತರಿಸಿದ್ದೀನಿ. ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ. ಓಕೆ, ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪಲ್ಯ ಆಯ್ತು, ಇವಾಗ ರೊಟ್ಟಿನ ಮಾಡ್ತೀನಿ. ಟೈಮು 8:30 ಆಗ್ತಾ ಬಂತು.
ಹ್ಮ್
ನಾನು ಶಿವರಾತ್ರಿ ಹಬ್ಬದ ದಿವಸ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಸಿಟಿಗೆ ಹೋಗಿದ್ವಿ, ಹಣ್ಣು ಎಲ್ಲ ತೊಗೊಂಡು ಬರೋಣ ಅಂತ ಹೇಳಿ. ಹಾಗೆ ಕಡಲೆ ಗಿಡ, ಆಮೇಲೆ ಲಯನ್ ಡೇಟ್ಸ್ ತಗೊಂಡು ಹಣ್ಣೆಲ್ಲ ತಗೊಂಡು ಮನೆಗೆ ಬಂದಿದ್ದೀವಿ ಇವಾಗ.
ಹ್ಮ್ ಇಲ್ಲ ಮನ್ಯಾಗ.
ಈ ಟೈಮಲ್ಲಿ ಹಣ್ಣು ಹೂವು ಎಲ್ಲ ತಗೊಳ್ತೀವಿ ಅಂತಂದ್ರೆ ತುಂಬ ಕಾಸ್ಟ್ಲಿ ಹೇಳ್ತಾರೆ. ನಾವು ಎಲ್ಲ ಮಿಕ್ಸ್ 1 kg ಹಂಗೆ ತೊಗೊಂಡು ಬಂದ್ವಿ. ನಡುವಿನ ದಿವಸ ಮತ್ತೆ ತೊಗೊಂಡ್ರೆ ಆಯಿತು ಅಂತ ಹೇಳಿ ಮಿಕ್ಸ್ ಹಣ್ಣು ತೊಗೊಂಡು 2 ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದ್ವಿ.
ಹ್ಮ್ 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 ಹ್ಮ್.
ಯಾರೆಲ್ಲ ಉಪವಾಸ ಮಾಡ್ತಾ ಇದ್ದೀರಾ, ಯಾರು ನೈಟೆಲ್ಲ ಜಾಗರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾರು ಜಾಗರಣೆ ಮಾಡಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಹ್ಮ್ ಹ್ಮ್.
ನಾನು ನಿದ್ದೆಗೆಡೋಕೆ ಕಷ್ಟ ಆಗತ್ತೆ, ಒಂದು 12 ಗಂಟೆ 1 ಗಂಟೆವರೆಗೂ ಮ್ಯಾಕ್ಸಿಮಮ್ ಇರ್ಬೋದು, ಅದ್ರ ಮೇಲೆ ಇರೋದಕ್ಕಾಗಲ್ಲ. ಇದು ನೈಟು ನಾವು ಪೂಜೆನ ಮಾಡ್ತಾಯಿದ್ವಿ ಶಿವಂಗೆ. 9 ಪೂಜೆ ಮಾಡೋಣ ಅಂತ ಹೇಳಿ ನಾನು ಹಸ್ಬೆಂಡು ಕೂಡ್ಕೊಂಡು ಪೂಜೆನ ಮಾಡ್ತಾಯಿದ್ದೀವಿ. ನಮ್ಮನೇಲಿ ಶಿವನ ಮೂರ್ತಿ ಆಗಲಿ ಆ ಥರ ಏನೂ ಇಲ್ಲ, ಹಾಗಾಗಿ ಇಲ್ಲಿ ಶಿವಂದು ಇದನ್ನು ಫೋಟೋ ಇತ್ತು, ಆ ಫೋಟೋಗೆನೆ ನಾವು ಪೂಜೆನ ಮಾಡ್ತಾಯಿದ್ದೀವಿ.
ಈ ಕಡೆ ಸೈಡ್ ಒಂದು ಇಟ್ಕೊಡು, ಸರಿ ಹೋಗುತ್ತೆ.
ಯಾರ ಮನೇಲಿ ಇದೇ ರೀತಿ 9 ಪೂಜೆ 21 ಪೂಜೆ ಅಂತೆಲ್ಲ ಮಾಡ್ತೀರಾ ಅಂತ ಹೇಳಿ ನನಗೂ ಹೇಳಿ ಕಮೆಂಟ್ ಮಾಡಿ ತಿಳಿಸಿ.
ನಾವು ಯಾವಾಗ್ಲೂ ಈ ರೀತಿಯ ಪೂಜೆನ ಮಾಡಿಲ್ಲ. ಯಾಕೋ ಈ ಸರಿ ಈ ಥರ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಈ ರೀತಿಯಾಗಿ ನಾವು ಪೂಜೆನ ಮಾಡ್ತಾ ಇದ್ದೀವಿ. ಹಸ್ಬೆಂಡು ಯಾವಾಗೂ ಈ ಥರ ಪೂಜೆ ಮಾಡಿಲ್ಲ, ಇದು ಫಸ್ಟ್ ಟೈಮ್ ಅಂತಲೂ ಹೇಳ್ತಾ ಇದ್ರು. ನನಗೆ ಈ ಸರಿ ಹಬ್ಬ ಚೆನ್ನಾಗಾಯಿತು ಅಂತ ಹೇಳಿ ಖುಷಿ ಆಯಿತು. ಎಲ್ರಿಗೂ ಕೂಡ ಹ್ಯಾಪಿ ಶಿವರಾತ್ರಿ. ನೈವೇದ್ಯಕ್ಕೆ ಅಂತ ಹೇಳಿ ಎಲ್ಲ ಹಣ್ಣನ್ನು ಹೆಚ್ಚಿ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಟಿದ್ದೀನಿ. ಮನೇಲಿ ಪೂಜೆನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗ ಶಿವನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಂದಿಲ್ಲಿ 2-3 ಹತ್ರ ಇದೆ. ಎಲ್ಲ ದೇವಸ್ಥಾನಕ್ಕೂ ಹೋಗಿ ಬರೋಣ ಅಂತ ಹೇಳಿ ಇಲ್ಲಿ ಫಸ್ಟು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ತುಳಜಾ ಭವಾನಿ, ಪಕ್ಕದಲ್ಲಿ ಶಿವನ್ ದೇವಸ್ಥಾನ ಇದೆ. ತುಂಬಾ ಜನ ಇದ್ರು. ಅಂದ್ರೆ ಶಿವರಾತ್ರಿಗೆ ಅಂತ ಹೇಳಿ ತುಂಬಾ ಚೆನ್ನಾಗಿ ಡೆಕೋರ್ ಮಾಡಿದ್ರು, ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ಇಲ್ಲಿ ಭಜನೆ ಕೂಡ ಮಾಡ್ತಾ ಇದ್ರು. ತುಂಬಾ ಜನ ಇದ್ರು ಇಲ್ಲಿ. ಪ್ರಸಾದ ಎಲ್ಲ ಅಮಾವಾಸ್ಯೆಗೆ, ಹುಣ್ಣಿಮೆಗೆ, ಆಮೇಲೆ ವಿಶೇಷ ದಿನಗಳಲ್ಲಿ ಇಲ್ಲಿ ಪ್ರಸಾದ ಯಾವಾಗ್ಲೂ ಪ್ರಸಾದ ಇರುತ್ತೆ ಇಲ್ಲಿ. ಇಲ್ಲಿ ಪಕ್ಕದಲ್ಲಿ ನಾಗರ ಕಲ್ಲು ಕೂಡ ಇತ್ತು. ಅಲ್ಲಿಗೂ ಕೂಡ ಒಂದು ನಮಸ್ಕಾರ ಮಾಡ್ಕೊಳಕ್ ಬಂದಿದೀವಿ.
ತುಂಬ ಜನ ಇದ್ದರು. ಸಣ್ಣ ದೇವಸ್ಥಾನ ಅದು, ತುಂಬ ಚಿಕ್ಕದಿದೆ. ಹಾಗಾಗಿ ಅಲ್ಲಿ ತುಂಬ ಜನ ನಿಲ್ಲೋದಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ಸ್ವಲ್ಪ ಸ್ವಲ್ಪ ಜನನೇ ಹೋಗಿ ದರ್ಶನನ ತಗೊಳ್ತಾ ಇದ್ರು. ಹಾಗೆ ಇಲ್ಲಿ ಅವಲಕ್ಕಿ, ಹಣ್ಣು ಆ ಥರ ಪ್ರಸಾದನ ಕೊಡ್ತಾ ಇದ್ರು. ನಾನು ಕೂಡ ಇಸ್ಕೊಂಡು ಬಂದೆ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಭರತನಾಟ್ಯ ಒಂದು ಸ್ಟೇಜ್ ಪ್ರೋಗ್ರಾಮ್ ಕೂಡ ಇತ್ತು. ಅಲ್ಲಿ ಕೂಡ ಹೋಗಿ ಒಂದೆರಡು ನಿಮಿಷ ನಿಂತ್ಕೊಂಡು ಒಂದು ಚೆಂದಾಗಿ ವಿಡಿಯೋನ ಮಾಡ್ಕೊಂಡು ಬಂದೆ. ಓಕೆ, ಟೈಮ್ ಇವಾಗ 11:30 ಆಗ್ತಾ ಬಂದಿದೆ. ನಾವು ಇವಾಗ ನೋಡಿ ಜನ ಎಷ್ಟು ಜನ ಹೋಗ್ತಾ ಇದ್ದಾರೆ. ತುಂಬ ಕ್ಯೂ ಇತ್ತು ಎಲ್ಲ ದೇವಸ್ಥಾನದಲ್ಲೂ ಕೂಡ. ಓಕೆ, ವಿಡಿಯೋ ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರ.